ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಅಭ್ಯಾಸ ಮಾಡುವಂತಹ ಆಸನ ಅರ್ಧ ಚಕ್ರಾಸನ. ಈ ಅರ್ಧ ಚಕ್ರಾಸನವನ್ನ ನೀವು ದಿನನಿತ್ಯ ಅಭ್ಯಾಸ ಮಾಡುವುದರಿಂದ ಅನೇಕ ಲಾಭಗಳನ್ನ ನೀವು ಪಡೆದುಕೊಳ್ಬಹುದು. ಅವುಗಳಲ್ಲಿ ನಮ್ಮ ಬೆನ್ನಿನ ಫ್ಲೆಕ್ಸಿಬಿಲಿಟಿಯನ್ನ ಇಂಪ್ರೂವ್ಮೆಂಟ್ ಮಾಡಲು ಈ ಆಸನ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಸೊಂಟದ ಭಾಗ, ತೊಡೆಯ ಭಾಗ ಹಾಗೂ ಕಾಲಿನ ಮಾಂಸಖಂಡಗಳನ್ನ ಬಲವರ್ಧನೆ ಮಾಡಲು ಸಹಾಯ ಮಾಡುತ್ತೆ. ಮತ್ತೆ ನಮ್ಮ ಹೊಟ್ಟೆಯ ಭಾಗದಲ್ಲಿ ತುಂಬಿರುವಂತಹ ಕೊಬ್ಬನ್ನ ಕರಗಿಸಿಕೊಳ್ಳಲು ಕೂಡ ಈ ಆಸನ ಅತ್ಯಂತ ಉತ್ತಮವಾದ ಆಸನವಾಗಿದೆ. ಇಷ್ಟೆಲ್ಲ ಲಾಭಗಳನ್ನ ಹೊಂದಿರುವಂತಹ ಈ ಆಸನ ಕೆಲವೊಂದು ಸಮಯದಲ್ಲಿ ಕೆಲವೊಬ್ರು ಆಸನವನ್ನ ಅಭ್ಯಾಸ ಮಾಡಬಾರದು. ಅದು ಯಾವಾಗ ಅಂತಂದ್ರೆ ಯಾರಿಗೆ ಹೈ ಬ್ಲಡ್ ಪ್ರೆಷರ್ ಇರತ್ತೆ ಮತ್ತೆ ಹರ್ನಿಯ ಸಮಸ್ಯೆ ಇರತ್ತೆ ಅಂತವರು ಈ ಆಸನವನ್ನ ಅಭ್ಯಾಸ ಮಾಡಬಾರದು. ಹಾಗೂ ಮಹಿಳೆಯರು ಪ್ರೆಗ್ನೆನ್ಸಿ ಸಮಯದಲ್ಲಿ ಕೂಡ ಈ ಆಸನವನ್ನ ಅಭ್ಯಾಸ ಮಾಡದೇ ಇರುವುದು ಒಳ್ಳೆಯದು. ಹಾಗೆ ಕತ್ತಿನ ಭಾಗ, ಸೊಂಟದ ಭಾಗ ಮತ್ತು ಬೆನ್ನಿನ ಭಾಗದಲ್ಲಿ ಹೆಚ್ಚಿನ ನೋವಿರುವಾಗ ಈ ಆಸನವನ್ನ ಅಭ್ಯಾಸ ಮಾಡಬಾರದು. ಬನ್ನಿ ವೀಕ್ಷಕರೇ, ಈಗ ಅರ್ಧ ಚಕ್ರಾಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಅರ್ಧ ಚಕ್ರಾಸನವನ್ನ ಅಭ್ಯಾಸ ಮಾಡಲು ನಿಮ್ಮ ಎರಡು ಕಾಲುಗಳ ನಡುವೆ ಅರ್ಧ ಫೀಟ್ ಅಥವಾ 1 ಫೀಟ್ ಡಿಸ್ಟೆನ್ಸ್ ಅನ್ನ ಇಟ್ಕೊಳ್ಳಿ. ಹಾಗೆ ನಿಮ್ಮ ಎರಡು ಹಸ್ತವನ್ನ ನಿಮ್ಮ ಸೊಂಟದ ಮೇಲೆ ಇಟ್ಕೊಳ್ಬೇಕು. ನಿಮ್ಮ ಕೈ ಬೆರಳು ಮೇಲ್ಮುಖವಾಗಿರಲಿ. ಈಗ ಆಳವಾಗಿ ಉಸಿರನ್ನ ತೆಗೆದುಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಎಲ್ಬೋವನ್ನ ಹತ್ರ ತೆಗೆದುಕೊಂಡು ಬರಲು ಪ್ರಯತ್ನಿಸಿ. ಈಗ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಸೊಂಟದ ಭಾಗವನ್ನ ಮುಂದಕ್ಕೆ ತಳ್ತಾ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಹಿಂದಕ್ಕೆ ಬೆಂಡಾಗಿ, ಹಾಗೆ ತಲೆಯನ್ನು ಕೂಡ ಹಿಂದಕ್ಕೆ ಚಾಚಿ ಅರ್ಧ ಚಕ್ರಾಸನ. ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಈ ರೀತಿಯಾಗಿ ಪ್ರತಿನಿತ್ಯ ನೀವು ಅಭ್ಯಾಸ ಮಾಡೋದ್ರಿಂದ ಇದರಿಂದ ಸಿಗುವಂತ ಪ್ರತಿಯೊಂದು ಲಾಭಗಳನ್ನ ನೀವು ಪಡೆದುಕೊಳ್ಬಹುದು. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ಹಾಗೆ ಕೈಯನ್ನ ಕೆಳಗಡೆ ಇಳಿಸ್ತಾ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬೆನ್ನಿನ ಫ್ಲೆಕ್ಸಿಬಿಲಿಟಿಯನ್ನ ಇಂಪ್ರೂವ್ಮೆಂಟ್ ಮಾಡಿ, ಹಾಗೆ ನಮ್ಮ ಸೊಂಟದ ಭಾಗ, ತೊಡೆಯ ಭಾಗ ಹಾಗೂ ಸಂಪೂರ್ಣ ಕಾಲಿನ ಮಾಂಸಖಂಡವನ್ನ ಬಲವರ್ಧನೆ ಮಾಡಲು ಸಹಾಯ ಮಾಡುವಂತ ಆಸನ ಅರ್ಧ ಚಕ್ರಾಸನ. ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡ್ತಾ ಇದರಿಂದ ಸಿಗುವಂತ ಲಾಭಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿ ಓಂ.